ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ನೀಲಪ್ಪ ಚಿಲ್ಗೋಡ್ ಅಂತೀವಿ ಸರ್.
ಊರು?
ವಲ್ಬಾಪುರ ಸರ್, ವಿಜಯನಗರ ಜಿಲ್ಲೆ, ಹಗರಿಬೊಮ್ಮನಹಳ್ಳಿ ತಾಲೂಕು ಸರ್.
ಹಾಂ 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 ಸೊ ಬಾಳೆ ಎಷ್ಟು ತಿಂಗಳಾಯ್ತು ಇದು ಹಾಕಿ?
ಸರ್, 3 ತಿಂಗಳ ಮೇಲೆ ಇವತ್ತಿಗೆ 16 ದಿನ ಸರ್.
16 ದಿನ.
ಹ್ಞೂ ಸರ್.
ಓಕೆ. ಹ್ಞೂ
ನಿಮ್ಮ ಯೂಟ್ಯೂಬ್ನಾಗ ನೋಡಿ ಸರ್ ನಿಮ್ಮನ್ನು.
ಹ್ಞೂ
ಅವತ್ತು ಹೆಂಗೆಂಗೋ ನೀವು ಸಿಕ್ಕ್ರಿ ಸರ.
ಹ್ಞೂ
ಧಾರಾಮೃತ ಇನ್ನು ಏನೇನೋ ಕೊಟ್ಟರು ಸರ್ ಗೊಬ್ಬರನ.
ಹ್ಞೂ
ಕೊಟ್ಟ ಮೇಲೆ ಭಾಳ ಇಂಪ್ರೂವ್ ಆಯ್ತು ಸರ್ ತೋಟ ಏನು.
ಹಾಂ, ಇಂಪ್ರೂವ್ ಅಂದರೆ?
ಹಸಿರತ್ವ ಜಾಸ್ತಿ ಕಾಣಕತ್ತೈತಿ ಸರ್.
ಹಾಂ, ಸೊ ಒಂದೇ ಲೆವೆಲ್ ಇದೆಯಾ ಗ್ರೋತ್ ಎಲ್ಲ ಅಥವಾ ಭಾಳ ವೇರಿಯೇಷನ್ ಇದೆಯಾ?
ಹಾಂ, ಎಲ್ಲ ಒಂದೇ. ಇಲ್ಲ ಸರ್, ಎಲ್ಲ ಒಂದೇ ಲೆವೆಲ್ ಇದೆ ಸರ್.
ಹಾಂ, ಸೊ ಮೊದಲು ಏನಾರು ಏನೋ ಸಮಸ್ಯೆ ಇತ್ತಾ?
ಸಮಸ್ಯೆ ಬಗೆಹರಿದಿದೆ ಸರ್.
ಏನಿತ್ತು?
ಒಂದು ಗಿಡಕ್ಕಿತ್ತು ಸರ್ ಅದು.
ಹಾಂ
ಔಷಧಿಯ ರೋಗ ಅಂತ ಗೊತ್ತಿದ್ದಿಲ್ಲ ಸರ್. ನೀವು ಅಂದಮೇಲೆ ಅದು ಪರವಾಗಿಲ್ಲ ಸರ್, ಚೆನ್ನಾಗಾಗಿದೆ ಅದು.
ಹಾಂ, ಅದು ಚೆನ್ನಾಗಿದೆಯಾ?
ಹ್ಞೂ ಸರ್.
ಅದೆಲ್ಲ ರೋಗ ಕಡಿಮೆ ಆಗಿದೆಯಾ?
ಚೆನ್ನಾಗಿದೆ ಸರ್. ಹ್ಞೂ ಸರ್.
ಎಲೆ ಸುಡ್ತಿತ್ತು ಮೊದಲು.
ಹ್ಞೂ ಸರ್, ಎಲೆ ಸುಡ್ತಿತ್ತು ಸರ್ ಅದು.
ಸೊ ಆವಾಗ ಇಮಿಡಿಯೇಟ್ ನೀವು ಗೊಬ್ಬರ ಔಷಧಿ ನಾವೇನು ಹೇಳ್ದು ಮಾಡಿದ್ಮೇಲೆ ಸಂಪೂರ್ಣ ನಿಂತಿದೆ.
ಕೊಟ್ಟಂಗೆಲ್ಲ ಹ್ಞೂ ಸರ್. ಅದು ಒಂದು ಫ್ರೇ ಕೊಟ್ರಿ ಸರ್.
ಹಾಂ ಹಾಂ
ಅದನ್ನು ಹೊಡೆದಿವಿ ಸರ್. ಒಂದೇ ಸಲ ಹೊಡೆದಿ ಸರ್, ಇನ್ನೂ ಒಂದು ಸಲ ಹೊಡೆದಿಲ್ಲ.
ಹಾಂ ಹಾಂ
ಪರವಾಗಿಲ್ಲ ಸರ್ ಅವತ್ತಿದ್ದ.
ಹ್ಞೂ ಹ್ಞೂ. ಇದು ಎಷ್ಟು ತಿಂಗಳು ಅಂದರೆ?
ಸರ್, 3 ತಿಂಗಳ ಮೇಲೆ 16 ದಿನ ಸರ್.
3 ತಿಂಗಳ ಮೇಲೆ 16 ದಿನ.
ಹ್ಞೂ ಸರ್.
ಸೊ ಈಗ ನಿಮ್ಗಿಂತ ಹೈಟ್ ಆಗಿದೆ ಗಿಡಗಳು.
ನಮ್ಮ ಕೂಡ ಹೈಟ್ ಆಗಿದೆ ಸರ್.
3 ತಿಂಗಳು 15, 3.5 ತಿಂಗಳಿಗೆ.
3.5 ತಿಂಗಳು. ಹ್ಞೂ ಸರ್.
ಹ್ಞೂ ಹ್ಞೂ ಹ್ಞೂ. ಸೊ ಇವೆಲ್ಲ ಬೇರೆ ಅವ್ರದ್ದು ಬಾಳೆ ನೋಡಿದ್ರೆ, ನಿಮ್ಮ ಬಾಳೆ ನೋಡಿದ್ರೆ ಹೆಂಗೆ ಅನಿಸ್ತಿದೆ? ಸೊ ಗ್ರೋತ್ ಎಲ್ಲ ಆಗಿರ್ಬೋದು.
ಗ್ರೋತ್ ಆಗಿದೆ ಸರ್, ಚೆನ್ನಾಗಾಗಿದೆ.
ಹಾಂ, ಸೊ ಎಲೆಗಳೆಲ್ಲ ಅಗಲವಾಗಿದೆ.
ಪೂರ್ತಿ ಅಗಲ ಇದೆ ಸರ್.
ಹಾಂ, ಏನೇನು ಹಾಕಿದ್ದೀರಾ ಅಂತ ಏನಾದ್ರು ಹೇಳ್ಬೋದಾ? ಏನೋ ಗೊತ್ತಿದೆಯಾ?
ಅದು ಧಾರಾಮೃತ ಸರ್, Platinum, ಅದ್ರ ಜೊತೆಗೆ ನಾಲ್ಕೈದು ಐಟಮ್ ಕೊಟ್ಟಿದ್ದೀರಿ ಸರ್.
ಹಾಂ ಹಾಂ, Shaft NF.
ಶಾಪ್ಟಿನಫು ಸರ್, ಧಾರಾತತ್ವ ಶಕ್ತಿ ಸರ್, Zinc sulphate ಕೊಟ್ಟಿದ್ದೀರಿ ಸರ್.
ಹಾಂ, ಧರಾತತ್ವ ಶಕ್ತಿ, zinc sulphate. ಹಾಂ, ಓಕೆ. ಆಮೇಲಿಂದ ಡ್ರಿಪ್ಪಲ್ಲಿ ಬಿಟ್ಟರೆ ಅದು ಔಷಧಿ ಇನ್ನೂ ಇಲ್ಲ,
ಈ ವಾರ ಬಿಡ್ತಾ ಇದ್ದೀನಿ ಸರ್.
ಈ ವಾರ ಬಿಡ್ತಾಯಿದ್ದೀರಾ.
ಹ್ಞೂ
ಓಕೆ, ರೈತರಿಗೆ ಏನಂತ ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಹಾಕ್ರಿ ಅಂತ ಹೇಳ್ತೀನಿ ಸರ್, ಚೆನ್ನಾಗಿದೆ, ಬಳಸ್ರಿ ಅಂತ ಹೇಳ್ಕೋಬೋದು ಸರ್.
ಹಾಂ, ಸೊ
ಬಂದು ನೋಡಿದ್ರು ಕೂಡ ನಾನಾದ್ರೂ ಫಸ್ಟ್ನೇ ಹೋಗಿ ನೋಡೇ ಬಂದು ಇದನ್ನು ಮಾಡಿದೆ ಸರ್.
ಹ್ಞೂ ಹಾಂ, ನಿಮಗೆ ಖರ್ಚು ಯಾವ ರೀತಿ ಅನ್ನಿಸ್ತಾಯಿದೆ? ಜಾಸ್ತಿ ಅನ್ನಿಸ್ತಾ ಇದೆಯಾ, ಕಡಿಮೆ ಅನ್ನಿಸ್ತಾ ಇದೆಯಾ, ಅಥವಾ ಒಂದು ಲೆಕ್ಕಕ್ಕೆ ಪರವಾಗಿಲ್ಲ ಅಂತ ಅನ್ನಿಸ್ತಿದೆಯಾ?
ಪರವಾಗಿಲ್ಲ ಸರ್. ಈ ಬೇರೆ ಗೊಬ್ಬರ ಮೆಡಿಸನ್ ಹಾಕಿ ಬೆಳೆಯೋದಕ್ಕಿಂತ ಸರ್ ಇದನ್ನು ಹಾಕಿ ಮಾಡೋದು ಬೆಸ್ಟ್ ಇದೆ ಸರ್.
ಹಾಂ ಹಾಂ, ಎಷ್ಟು ತಿಂಗಳಿಗೊಮ್ಮೆ ಹಾಕ್ತಾಯಿದ್ದೀರಿ ಗೊಬ್ಬರನ?
ಸರ್, ನೀವು 3 ತಿಂಗಳಿಗೊಮ್ಮೆ ಹೇಳಿದಿರಿ ಸರ್.
ಹಾಂ
ಈಗ ಎರಡನೇ ಗೊಬ್ಬರ ಕೊಡಾಕತ್ತೀನಿ ಸರ್, 3 ತಿಂಗಳು ಆಯ್ತು ಸರ್ ಈಗ.
ಹಾಂ ಹಾಂ. ಈಗ ತಿಂಗಳ ತಿಂಗಳ ಗೊಬ್ಬರ ಕೊಡೋರ್ಗೂ ಅಥವಾ 3 ತಿಂಗ್ಳಿಗೆ ಒಂದ್ಸಲಿ ಗೊಬ್ಬರ ಕೊಡೋರ್ಗೂ ವ್ಯತ್ಯಾಸ ಹೆಂಗೆ ಅನಿಸ್ತಿದೆ?
ವ್ಯತ್ಯಾಸ ಇದೆ ಸರ್.
ಹಾಂ
ಕಡಿಮೆ ಖರ್ಚು ಭಾಳ ಕಡಿಮೆ ಆಕತ್ತೆ ಸರ್.
ಹಾಂ
ಇನ್ನು 2 ಟೈಮ್ ಕೊಟ್ಟರೆ ಆತಲ್ಲ ಸರ್ ನಮ್ದು.
ಹಾಂ
ಈ ಟೈಮ್ ಒಂದು ಸರ್, ಇನ್ನು ಒಂದು ಟೈಮ್ ಕೊಟ್ಟರೆ ಆಯ್ತು ಸರ್.
ಹಾಂ ಹಾಂ, ಓಕೆ, ಧನ್ಯವಾದಗಳು.
ಹಾಂ ಸರ್. ಅವತ್ತು ನೀವು ಫೋಟೋ ತಗೊಂಡು ಹೋಗಿ ಸರ್.